T V twenty four Kannada ನ್ಯೂಸ್ಗೆ ಸ್ವಾಗತ. Koppal ದ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಹಾಗೂ ಜೆಡಿಎಸ್ ನೇತೃತ್ವದಲ್ಲಿ ಕೇಂದ್ರದ ವಿರೋಧ ಪಕ್ಷದ ನಾಯಕ ಪಪ್ಪು ಅಮೆರಿಕದ ನೆಲದಲ್ಲಿ ನಿಂತು ಸಂವಿಧಾನ ವಿರೋಧಿ ಹೇಳಿಕೆ ನೀಡುತ್ತಾ ಇರುವ ಎಸ್ಸಿ, ಎಸ್ಟಿ ಹಾಗೂ ಒಬಿಸಿ ಮೀಸಲಾತಿ ರದ್ದುಪಡಿಸುವ ಬಗ್ಗೆ ಮಾತನಾಡಿರುವುದನ್ನು ಖಂಡಿಸಿ ಪ್ರತಿಪಕ್ಷದ ನಾಯಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇವರನ್ನ ದೇಶದಿಂದ ಗಡೀಪಾರು ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡಲಾಗಿದೆ.
ಡಿ ಪಿ ಮಂಡಲ್ ಅವ್ರನ್ನ ಇರ್ಬೋದು, ಅವೆಲ್ಲವರನ್ನ ಕಸದ ಬುಟ್ಟಿಗೆ ಹಾಕಿದಂತ ನಾಯಕರು ಕಾಂಗ್ರೆಸ್ನವರು. ಇವತ್ತು ಮತ್ತೆ ನೆಮ್ಮದಿಯಾಗಿದ್ದಂತ ಈ ರಾಷ್ಟ್ರದಲ್ಲಿ ಸಂವಿಧಾನಾತ್ಮಕವಾಗಿ ಕೊಟ್ಟಿರ್ತಕ್ಕಂಥ ಮೀಸಲಾತಿಯ ವಿರುದ್ಧ ಮಾತಾಡ್ತಕ್ಕಂಥ ಈ ಕಾಂಗ್ರೆಸ್ನವರಿಗೆ, ಈ ರಾಹುಲ್ ಗಾಂಧಿಗೆ ದೇಶ ಇವತ್ತು ಬುದ್ಧಿ ಹೇಳ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಂಡರು.
ಈ ಕಡೆ ಬರ್ರಿ ಮರೆ ಒಂದ್.
ದೇಶದ ಗೌರವವನ್ನ ಇವತ್ತು ಬೀದಿಗೆ ತಂದಿರ್ತಕ್ಕಂಥ ಈ ವಿರೋಧ ಪಕ್ಷದ ನಾಯಕನ ಇವತ್ತು ಬುದ್ಧಿಗೆ ಏನ್ ಹೇಳ್ಬೇಕು ಅರ್ಥ ಆಗ್ತಾ ಇಲ್ಲ. ಬುದ್ಧಿ ಮಾನ್ಯ ಅಂತ ಹೇಳ್ಬೇಕು, ಮಾನಸಿಕ ಅಸ್ತಿತ್ವ ಇಲ್ಲದಂತವ್ರು ಅಂತ ಹೇಳ್ಬೇಕು. ಇಂಥವ್ರು ಈ ದೇಶದ ಕಾಂಗ್ರೆಸ್ಸಿನ ನಾಯಕರು ಇವರೆಲ್ಲ. ಕಾಂಗ್ರೆಸ್ಸಿನ ವಿರೋಧ ಪಕ್ಷದ ಇವತ್ತು ನಾಯಕರು, ಇಂಡಿಯಾ ಗುಂಪಿನ ನಾಯಕರು ಅಂತಂದ್ರೆ ನಾವೆಲ್ಲರೂ ಕೂಡ ಭಾರತೀಯರು ತಲೆ ತಗ್ಗಿಸಬೇಕಾಗಿದೆ. ಈ ದೇಶದಲ್ಲಿ ಪಾರದರ್ಶಕ ಚುನಾವಣೆಗಳಾಗೋದಿಲ್ಲ, ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿ ಹೊರ ದೇಶಗಳಲ್ಲಿ ದೇಶದ ಗೌರವವನ್ನ ಹಾಳು ಮಾಡ್ತಕ್ಕಂಥವ್ರು ಇವರ ಯೋಗ್ಯತೆ ಇವತ್ತು ಇಡೀ ಜಗತ್ತು ಅರ್ಥ ಮಾಡ್ಕೋತಾ ಇದೆ. ಇವತ್ತು ಎಲ್ಲರೂ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಬಂಧುಗಳೇ. ಕಾಂಗ್ರೆಸ್ ಇವತ್ತು ಯಾವತ್ತು ಈ ದೇಶದ ಜನರಿಗೆ ಒಳ್ಳೇದನ್ನ ಮಾಡಿಲ್ಲ. ಇವತ್ತು ಆಡಳಿತ ಮಾಡ್ತಕ್ಕಂಥ ರೀತಿಯಲ್ಲಿ ಇವರ ಹಗರಣಗಳು ಮತ್ತು ಭ್ರಷ್ಟಾಚಾರಗಳಿಂದ ದೇಶದ ಜನ ಇವರು ಸುಮಾರು.
ಫಕೀರಪ್ಪ ಅವರು, ಬೈದಪ್ಪ ದಾವಾರ್ ಅವರು ಮತ್ತು ಸುರಪುರ ವಕೀಲರು, ಯಾವತ್ತು ಇಲ್ಲಿ ಸೇರಿದಂತ ಎಲ್ಲ ಹಿರಿಯ ನಮ್ಮ ಬಂಧುಗಳೇ ಮತ್ತು S C, S T, B S, O B C, O B C ಎಲ್ಲ, ರಾಹುಲ್ ಗಾಂಧಿ ಅವರು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಆ ವಿರುದ್ಧವಾಗಿ ಪ್ರತಿಭಟನೆ ಮುಖಾಂತರ ನಾವು ಖಂಡಿಸಬೇಕಾಗಿದೆ. ಆ ದೃಷ್ಟಿಯೊಳಗ ಮೊದಲದಾಗಿ ಖಂಡನೆ, ಖಂಡನೆ, ಖಂಡನೆ.
ಬಂಧುಗಳೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನಬದ್ಧವಾಗಿ ಆಗಿನ ಪರಿಸ್ಥಿತಿ ಎಸ್ ಸಿ ಮತ್ತು ಎಸ್ ಟಿ ಒಬಿಸಿ ಅವರ ಪರಿಸ್ಥಿತಿಯನ್ನ ನೋಡಿಕೊಂಡು ಒಂದು ಎಲ್ಲರೂ ಸಮಾನಭಾವ ಮಾಡಿಕೊಟ್ರು. ಆ ದೃಷ್ಟಿಯಾಗಿ ಇವತ್ತು ಎಪ್ಪತ್ತು ದಶಕಗಳು ಇವತ್ತು ಮೀರಿದರೂ ಕೂಡ ನಾವು ಈ ಸಂವಿಧಾನಬದ್ಧವಾದಂತಹ ಹಕ್ಕನ್ನು ಪಡೆಯುವುದರಲ್ಲಿ ಸಂಪೂರ್ಣ ವಿಫಲರಾಗಿದ್ದೇವೆ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಂತಹ ಒಂದು ಪರಿಸ್ಥಿತಿಯೊಳಗ ಇವತ್ತು ರಾಜ ರಾಹುಲ್ ಗಾಂಧಿ ಅವರನ್ನ ನಾವು ಪ್ರತಿಯೊಬ್ಬರು ಖಂಡನೆ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ಬಿಜೆಪಿ ಅವರ ಮೇಲೆ ಇವತ್ತು ಅನೇಕ ಗುಂಡಿ ಕುಡಿತಕ್ಕಂತ ಮಾತನ್ನ ಆಡ್ತಾ ಇದ್ರು. ಇವತ್ತು ಬಹಳಷ್ಟು ಸಂವಿಧಾನವನ್ನ ಇವರು ತಿತ್ತಾರೆ ತಿತ್ತಾರೆ ಅನ್ನತಕ್ಕಂಥ ಮಾತನ್ನ ಬಿಜೆಪಿ ಬಿಜೆಪಿ ಅವರಿಗೆ ಹೇಳ್ತಾ ಇದ್ರು. ಅಂತವರು ಇವತ್ತು ಏನು ಮಾತನ್ನು ಕೊಟ್ಟಿದ್ದಾರೆ ಅಂದ್ರೆ, ಇವತ್ತು ಅತಿ ಖಂಡನೀಯವಾದಂತ ಹೇಳಿಕೆ ನೀಡಿದ್ದಾರೆ, ಮೀಸಲಾತಿಯನ್ನ ರದ್ದುಪಡಿಸಬೇಕು ಅಂತ. ಇವತ್ತು ಮೀಸಲಾತಿಯನ್ನ ರದ್ದುಪಡಿಸಲಿಕ್ಕೆ ಅದು ಸಂವಿಧಾನಬದ್ಧ ಅಂತ ನಮ್ಮ ಹಕ್ಕು, ಅದನ್ನು ರದ್ದುಪಡಿಸಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ ಅಂತ ಒಂದು ಕೀಳುಮಟ್ಟದ ಹೇಳಿಕೆಯನ್ನ ಇವತ್ತು ನಾವು ಖಂಡನೆ ಮಾಡಬೇಕಾಗಿದೆ. ಆ ದೃಷ್ಟಿಯಾಗಿ ನಾವು ಪ್ರತಿಭಟನೆಯನ್ನ ಮಾಡಬೇಕಾಗಿದೆ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಸಂವಿಧಾನಬದ್ಧವಾದಂತ ಹಕ್ಕುಗಳನ್ನ ಪಡ್ಕೊಳ್ಳಿಕ್ಕೆ ದೀನದಲಿತರಿಗೆ ಮತ್ತು ಹಿಂದುಳಿದವರಿಗೆ ಆಗ್ತಾ ಇಲ್ಲ. ಇವತ್ತು ಅವರು ಮೂಗಿ.
ಮತ್ತು ಎಸ್ ಸಿ ಎಸ್ ಟಿಗಳಂದ್ರೆ ನೀವು ಬರೀ ಕೇವಲ ವೋಟ್ ಬ್ಯಾಂಕ್ ಆಗಿ ಇಟ್ಕೊಂಡು ಇವತ್ತು ಎಪ್ಪತ್ತು ವರ್ಷ ದೇಶವನ್ನ ಆಳಿದ್ರಿ. ಸುಮಾರು ನಿಮ್ಮ ಅಜ್ಜ ಮತ್ತ ಮುತ್ತಾಜರ ಏನು ನವದೆಹಲಿಯಲ್ಲಿ ಏನು ಸ್ಮಾರಕಗಳಿದಾವಲ್ಲ, ಅದು ಯಾರ ಸೊತ್ತು? ಇವತ್ತವರ ಎಷ್ಟೆಷ್ಟು ಭೂಮಿ ಒಬ್ಬೊಬ್ಬರ ಸಮಾಧಿಗೆ ಇಟ್ಕೊಂಡಿದ್ರಲ್ಲ, ಅದು ನಿಮ್ಮ ತಾತಂದ. ಅದು ಈ ದೇಶದ್ದದು. ಈ ದೇಶ ಅಂದ್ರೆ ಪ್ರಜೆಗಳು ನಾವು, ನಮ್ಮದ್ದದು. ಅದನ್ನ ಹಂಚಿಕೆ ಮಾಡ್ರಿ ನೀವು, ಅದನ್ನ ರಾಷ್ಟ್ರೀಕರಣ ಮಾಡ್ರಿ, ಆಮೇಲೆ ಮೀಸಲಾತಿ ಬಗ್ಗೆ ಮಾತಾಡ್ರಿ ನೀವು. ಈ ದೇಶದ ಪ್ರಧಾನಮಂತ್ರಿ ಕೊಟ್ಟಿದ್ರಲ್ಲ, ನಿಮ್ಗೆ ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಇದೆಯಾ ನಿಮ್ಗೆ? ಅದು ಏನಾದ್ರು ಇದ್ರೆ ತಕ್ಷಣನೇ ರಾಜೀನಾಮೆ ಕೊಟ್ಟಿ ಆ ಲೋಕಸಭೆ ಏನು ಸದಸ್ಯರಿದ್ರಲ್ಲ ಅದರಿಂದ ಹೊರಗೆ ಬರ್ರಿ ನೀವು. ಅವಾಗ ನಿಮ್ಗೆ ನೈತಿಕತೆ ಇದೆ ಅಂತ ನಾವು ಒಪ್ಕೊಳ್ತೀವಿ. ನೀವು ವಿದೇಶದಲ್ಲಿ ಕೂತ್ಕೊಂಡು ಈ ದೇಶದ ಬಗ್ಗೆ ಹಗುರವಾಗಿ ಮಾತಾಡಕ್ಕೆ ನಿಮ್ಗೆ ನೈತಿಕತೆ ಇದೆನಾ? ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಯಾರು ತುಟಿಪಿಸ್ತಾ ಇಲ್ಲ. ಯಾಕೆ ನಿಮ್ಗೆ ಯಾರು ಮೀಸಲಾತಿಯಲ್ಲಿ ನೀವು ಯಾರು ಅದರ ಅನುಭವಿಸ್ತಾ ಇಲ್ಲ ನೀವು ಇವತ್ತು? ಇದು ಒಬ್ಬರ ಪ್ರಶ್ನೆ ಅಲ್ಲ, ಇಡೀ ದೇಶದ ದಲಿತರ ಪ್ರಶ್ನೆ ಆಗಿದೆ ಬಂಧುಗಳು. ಇವತ್ತು ಇವತ್ತು ಅವನ ಒಬ್ಬ ಹುಚ್ಚ ರಾಹುಲ್ ಗಾಂಧಿ ಅವನು, ನೇರವಾಗಿ ಹೇಳ್ತೀನಿ ನಾನು, ಅವನು ಹುಚ್ಚ. ಈ ದೇಶದ ಏನಾದ್ರೂ ಗೊತ್ತಿದೆ ಅವನಿಗೆ?
ಅವ್ರು ಹೇಳ್ತಾರೆ, ಇಲ್ಲ ಈ ದೇಶಕ್ಕಾಗಿ ಗಾಂಧಿ ಅವರ ಕುಟುಂಬ ಸ್ವಾತಂತ್ರ್ಯ ಕೊಡಿಸ್ತೆ ಅಂತ. ಇವರು ಕೇವಲ ನಾಲ್ಕೈದು ಜನದಿಂದ ಸ್ವಾತಂತ್ರ್ಯ ಸಿಕ್ತಿ ಈ ದೇಶಕ್ಕೆ. ಸಾವಿರಾರು ವೀರ ಪುರುಷರ ಮರಣ ಹೊಂದಿದ್ದಾರೆ. ಅದನ್ನ ಇತಿಹಾಸವನ್ನು ಮುಚ್ಚಿಟ್ಟು ಇವತ್ತು ಕೇವಲ ಈ ದೇಶವನ್ನ ಕೊಳ್ಳೆ ಹೊಡೆದಿದ್ರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ಅದರ ಜೊತೆಗೆ ಮತ್ತೀಗ ದಲಿತರ ಒಂದು ಮೀಸಲಾತಿಯನ್ನ ತೆಗಿತೀವಿ ಅಂತ ಹೇಳ್ತಾ ಇದ್ರೆ, ಸ್ವಾಮಿ ಒಂದು ಓಪನ್ ಚಾಲೆಂಜ್ ಆಗ್ತಾ ಇದೀನಿ ಇವತ್ತು. ನಿಮಗೇನಾದ್ರೂ ತಾಕತ್ತು ದಮ್ಮು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕಿದ್ರೆ ಸಂವಿಧಾನ ಮುಟ್ಟಿ ನೋಡಿ. ಇವತ್ತು ಬರೇ ಕೇವಲ ಎಲ್ಲ ನಮ್ಮ ದಲಿತರು ಮತ್ತು ಹಿಂದುಳಿದ ವರ್ಗದವರ ಹತ್ರ ಎಲ್ಲರ ಹತ್ರ ಕೈಯಲ್ಲಿ ಪೆನ್ನಿದಾವೆ. ಅದನ್ನೇನ ಮುಟ್ಟಕ್ ಹೋದ್ರೆ ನಮ್ಮೆಲ್ಲರ ಹತ್ರ ಗಲ್ಲು ಬರ್ತವೆ, ನೆನ್ಪಿಟ್ಕೊಡ್ರಿ, ಇದು ಎಚ್ಚರಿಕೆ ಅಂತ ಹೇಳಿ ಇವತ್ತು ನೀವೆಲ್ಲರೂ ಈ ಹೋರಾಟಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕೆ.
ಈ ಸಂದರ್ಭದಲ್ಲಿ ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ಸಿದ್ದು ಮಣ್ಣಿವನ್ನರ್ ನೇತೃತ್ವದಲ್ಲಿ ನಡೆದಂತಹ ಹೋರಾಟದಲ್ಲಿ ಎಸ್ಟಿ ಮೋರ್ಚಾ ಅಧ್ಯಕ್ಷ ದ್ಯಾಮಣ್ಣ ಉಚ್ಚಲುಕುಂಟಿ, ಮಂಡಲದ ಅಧ್ಯಕ್ಷ ಮಾರುತಿ ಗಾವರಾಳ, ಜೆಡಿಎಸ್ ತಾಲೂಕಾಧ್ಯಕ್ಷ ಬಸವರಾಜ್ ಗುಳಗುಳಿ, ಮಾಜಿ ಸಚಿವರು ಆದ ಶ್ರೀ ಹಾಲಪ್ಪ ಆಚಾರ್, ಶರಣಪ್ಪ ರಾಂಪುರ್, ಅಮರೇಶ್ ಹುಬ್ಬಳ್ಳಿ, ನಿಂಗು ಗೊಂದಿ, ಮಲ್ಲು ಕರಡಿ, ರವಿ ಚರಾರಿ, ವೀರು ಜಲ್ಲಿ, ಡಿಸಿ ಬಸವಣ್ಣಪ್ಪ ಕೊಳಜಿ, ಶಿವಶಂಕರ್ ದೇಸಾಯಿ, ಲಕ್ಷ್ಮಣ್ ಕಾಳಿ, ಪಂಪಾವತಿ ವಣಗೇರಿ, ಅಮಾತೆಪ್ಪ, ಶಂಕರ್ ವಣಗೇರಿ, ಮಲ್ಲನಗೌಡ ಕೋನನಗೌಡ್ರು ಹಾಗೂ ಉಭಯ ಪಕ್ಷಗಳ ಪ್ರಮುಖರು, ಕಾರ್ಯಕರ್ತರು ಹೋರಾಟದಲ್ಲಿ ಭಾಗಿಯಾಗಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.